Fraud, fraud, fraud! ಎಲ್ಲಿ ನೋಡಿದ್ರೂ ಬರೀ ಫ್ರಾಡ್. ನಕಲಿ ವೆಬ್ಸೈಟ್ನಿಂದ ಹಣ ಪೀಕುತ್ತಿದ್ದಾರೆ, ಹುಷಾರ್. ಜನರೇ ಹುಷಾರ್, ಯಾಮಾರಿ ಕೂಡ ಈ ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಮಾಡಬೇಡಿ. H S R P ಹೆಸರು ಹೇಳಿಕೊಂಡು ಜನರ ಜೇಬಿಗೆ ಕತ್ತರಿ. ಅಯ್ಯೋ, ಇನ್ನು H S R P update ಮಾಡಿಲ್ಲ ಅಂತ ಆನ್ಲೈನ್ ಮಾಡಕ್ಕೆ ಟ್ರೈ ಮಾಡ್ತಿದ್ದೀರಾ? ಹಾಗಿದ್ರೆ ಹುಷಾರ್, ಜನರನ್ನು ಯಾಮಾರಿಸ್ತಾ ಇದೆ ಈ ವೆಬ್ಸೈಟ್. ನೋಡೋಕೆ ಸರ್ಕಾರದ ವೆಬ್ಸೈಟ್ ಹಾಗೆ ಇದೆ, ಆದ್ರೆ ಸರ್ಕಾರದಲ್ಲ. ನಂಬರ್ ಪ್ಲೇಟ್ ಆರ್ಡರ್ ಮಾಡಿದ್ರೆ ಹಣ ಕಟ್, ಆದ್ರೆ H S R P ಬಗ್ಗೆ ಸಿಗೋದಿಲ್ಲ ಯಾವುದೇ ಅಪ್ಡೇಟ್. ಆರ್ಡರ್ ನಂಬರ್ ಬರುತ್ತೆ, ಟ್ರ್ಯಾಕ್ ಮಾಡಿದ್ರೆ ಮಾತ್ರ ಡೀಟೇಲ್ಸ್ ತೋರಿಸಲ್ಲ. ಎರಡು ವೆಬ್ಸೈಟ್ ನೋಡೋಕೆ ಡಿಸೈನ್, ಕಲರ್ ಒಂದೇ ರೀತಿ ಇದೆ. ಇವೆರಡರಲ್ಲಿ ಯಾವುದು ರಿಯಲ್, ಯಾವುದು ಫೇಕ್ ಅಂತ ಗೊತ್ತಾಗೋದೇ ಇಲ್ಲ. ಮಾರ್ಗದರ್ಶನ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಎಂಟು, ಒಂಬತ್ತು, ಹತ್ತನೇ ತರಗತಿಗಳು ಇದ್ದು, ಸಿಬಿಎಸ್ಇ, ಐಸಿಎಸ್ಇ, ಎನ್ಟಿಎಸ್ಇ, ಕೆವಿಪಿವೈಗೆ ತರಗತಿಗಳು ಪ್ರಾರಂಭವಾಗಿದೆ. ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ಇದ್ದು, ಸೈನ್ಸ್ ಹಾಗೂ ಕಾಮರ್ಸ್ ಕೋರ್ಸ್ಗಳಿಗೆ ತರಗತಿಗಳ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು, ಉತ್ತಮ ಕೊಠಡಿಗಳು ಇದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಮಾರ್ಗದರ್ಶನ academy, first cross, royal mart ಎದುರುಗಡೆ, ವಿಡಿಯೋ ಸ್ಟಾಫ್ ಹತ್ತಿರ, ಹೆಸರುಘಟ್ಟ ಮುಖ್ಯ ರಸ್ತೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಮೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಮೂರು ಐದು ಏಳು ಮೂರು ನಾಲ್ಕು ಏಳು ಆರು ನಾಲ್ಕು ಹಾಗೂ ಏಳು ನಾಲ್ಕು ಒಂದು ಒಂದು ಎರಡು ಐದು ಸೊನ್ನೆ ಏಳು ಒಂಬತ್ತು ನಾಲ್ಕು ಮತ್ತು ಒಂಬತ್ತು ಐದು ಒಂಬತ್ತು ಒಂದು ಎರಡು ನಾಲ್ಕು ಐದು ಆರು ಒಂಬತ್ತು ಮೂರು.
ಆ, ನಮಸ್ಕಾರ. ಇವಾಗ ಏನು ಆರ್ ಟಿ ಒದವರು H S R P number ಪ್ಲೇಟ್ನ ಇಷ್ಟು ಕಾಲಮಿತಿ ಒಳಗಡೆ ಅಳವಡಿಕೆ ಮಾಡ್ಕೊಂಡ್ ಅಳವಡಿಸ್ಕೊಬೇಕು ಅಂತ ಹೇಳ್ತಾ ಇದ್ದಾರೆ ಆ, ಗಾಡಿಗಳು ಗಾಡಿಗೆ. ಏನಂದ್ರೆ ನಾವು ಅದನ್ನ ಏನು ಆರ್ ಟಿ ಒದವರು ರೂಲ್ಸ್ ಮಾಡಿದ್ದಾರೆ ಅದನ್ನ ಪ್ರಕಾರ ನಾವು H S R P number ಪ್ಲೇಟ್ನ ಹಾಕ್ಸ್ಕೊಳ್ಳೋದ ಅಂತ ಹೋದ್ರೆ ಅವ್ರು ಹೇಳಿದ್ರು ನೀವು ವೆಬ್ಸೈಟ್ಗೆ ಹೋಗಿ ನೀವು ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಾವು ವೆಬ್ಸೈಟ್ಗೆ ಹೋಗಿ ಬುಕ್ ಮಾಡೋದ ಅಂತ ಏ ಏನು Karnataka R T O website ಇದೆ, ಆ ವೆಬ್ಸೈಟಲ್ಲಿ ಕ್ಲಿಕ್ ಮಾಡಿದ್ರೆ ಸ್ಯಾಮ್ಗೆ ಹೋಯ್ತು. ಅದು ನಮ್ದು ಗಾಡಿ ರಿಜಿಸ್ಟ್ರೇಷನ್ ನಂಬರ್ ಇದ್ರಲ್ಲಿ ಆಗಲ್ಲ ಅಂತ ಹೇಳಿ ಇನ್ನೊಂದು ಲಿಂಕ್ ಬಂತು, ಅದರಲ್ಲೇ ಲಿಂಕ್ ಬಂತು ಸ್ಮಿತ್ ಅಂತ. ಅದ್ರಲ್ಲಿ ಹೋಗಿ ಟೂ ವೀಲರ್ಗೆ ಅದಕ್ಕೆ ಮಾಡಿದ್ವಿ, ಅದರೆಲ್ಲ ನೋಡಿದ್ವಿ, ಈ ಥರ ಎಲ್ಲ ಅಂಡರ್ ಅಂಡರ್ ಗೌರ್ಮೆಂಟ್ ಇದು ರಿಜಿಸ್ಟ್ರೇಷನ್ ಅಂತ ಎಲ್ಲ ಬರ್ತಾ ಇತ್ತು. ಅದಕ್ಕೋಸ್ಕರ ನಾವು ಇದು ಜಿನಿ ಇದಿರ್ಬೋದು, ಜಿನಿಯನ್ ಇರ್ಬೋದು ಅಂತ ಹೇಳಿ ನಾವು ಅದನ್ನ ಒರಿಜಿನಲ್ ಇರ್ಬೋದು ಅಂದ್ಬಿಟ್ಟು ನಾವು ಮ್ಯಾನುಫ್ಯಾಕ್ಚರ್ಸ್ ಅಂತ ಎಲ್ಲ ಬಂತು. ಏನಂದ್ರೆ ಅದ್ರಲ್ಲಿ ಮಾಡಿದ್ವಿ, ಅದರಲ್ಲಿ ಆರ್ಡರ್ ನಂಬರ್ ಬಂದೇ ಇಲ್ಲ. ಅದರಲ್ಲಿ ಮತ್ತೆ ಅದ್ರಲ್ಲಿ ನಂಬರ್ ಸಿಕ್ತು, ಕಾಂಟ್ಯಾಕ್ಟ್ ನಂಬರ್ ಸಿಕ್ತು. ಅದಕ್ಕೆ ಫೋನ್ ಮಾಡಿದ್ರೆ ಅವರು ರಿಟರ್ನ್ ಅಮೌಂಟ್ನ ಕಳ್ಸ್ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಅಮೌಂಟ್ ಬಂದಿಲ್ಲ. ಒಂದು ಆಲ್ರೆಡಿ ಹತ್ತು ದಿನ ಹದಿನೈದು ದಿನ ಆಯ್ತು. ಮತ್ತೆ ಏನಂದ್ರೆ ಇನ್ನೊಂದು ಎರಡು ವೆಬ್ಸೈಟ್, ಎರಡು ಮೂರು ವೆಬ್ಸೈಟ್ಗಳಿದೆ. ಆದ್ರೆ ಒಂದು book my H S R P dot com ಮತ್ತೆ ಹಾಗೆ H S R P booking dot com ಅಂತ ಎರಡು ವೆಬ್ಸೈಟ್ ಇದೆ. ನೋಡೋಕೆ ಒಂದೇ ರೀತಿ ಇದೆ. ಅದರಲ್ಲಿ ಆ ಒಂದು ವೆಬ್ಸೈಟ್ ಅಲ್ಲಿ ಮಾತ್ರ ನಿಮ್ಗೆ ಟ್ರ್ಯಾಕಿಂಗು ಮತ್ತೆ H S R P number ಪ್ಲೇಟ್ದು ಆ ಪ್ರಿಂಟೆಡ್ ಕಾಪಿ ಸಿಗ್ತಾ ಇದೆ, ಅಕ್ನಾಲಜ್ಮೆಂಟ್. ಆದ್ರೆ ಅದರಲ್ಲಿ ಇನ್ನೊಂದು ವೆಬ್ಸೈಟು ಏನ್ ಏನ್ ನೋಡಕ್ಕೆ ಎರಡು ಒಂದೇ ರೀತಿ ಇದೆ, ಆದ್ರೆ ಆ ಒಂದು ವೆಬ್ಸೈಟ್ ಅಲ್ಲಿ ಮಾತ್ರ ನಿಮ್ಗೆ ಬುಕ್ಕಿಂಗ್ ನಂಬರ್ ಸಿಗ್ತೈತೆ, ಆರ್ಡರ್ ನಂಬರ್ ಸಿಗ್ತೈತೆ, ಮತ್ತೆ ಟ್ರ್ಯಾಕಿಂಗ್ ಸಿಗ್ತಾ ಇಲ್ಲ, ಮತ್ತೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಿಗ್ತಾ ಇಲ್ಲ. ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ ಆಗ್ತಾನೆ ಇಲ್ಲ. ಅಮೌಂಟ್ ಮಾತ್ರ ನಮ್ಮ ನಮ್ಮದ್ರಲ್ಲಿ ಡೆಬಿಟ್ ಆಗಿದೆ. ದಯವಿಟ್ಟು ನಾನು ಸಾರ್ವಜನಿಕರಿಗೆ ಹೇಳೋದೇನಂದ್ರೆ, ಕೂಡಲೇ ನೀವು ಯಾವುದೋ ಒಂದು ವೆಬ್ಸೈಟ್ ಐತೆ ಅಂತ ಎಲ್ಲಾ ವೆಬ್ಸೈಟಲ್ಲೂ ಹೋಗಿ ನೀವು ಬುಕ್ ಮಾಡಕ್ ಹೋದ್ರೆ H S R P number ಪ್ಲೇಟ್ನ ನೀವು ಅಮೌಂಟ್ನ ಕಳ್ಕೊಳ್ತೀರಾ. ಅದಕ್ಕೋಸ್ಕರ ನಾನು ಏನ್ ಹೇಳೋದೆ ಅಂದ್ರೆ, ಸರ್ಕಾರಕ್ಕೆ ಆಗ್ಲಿ ಈ ಆರ್ ಟಿ ಒದವ್ರಿಗಾಗ್ಲಿ ಏನ್ ಹೇಳೋದೇನಂದ್ರೆ, ಇದನ್ನ ಕೂಡಲೇ ನೀವು ಇದ್ರ ಬಗ್ಗೆ ಆ, ಏನು ವಾಹನ ಸವಾರರಿಗೆ ಯಾವುದು ಒರಿಜಿನಲ್ಲು ಯಾವುದು ಫೇಕು ಅಂತ ನೀವು ಸಾರ್ವಜನಿಕರಿಗೆ ತಿಳಿಸ್ಕೊಡ್ಬೇಕಾಗಿ ಈ ಮೂಲ ನಿಮ್ಮಲ್ಲಿ ಈ ಮೂಲಕ ನಾನು ನಿಮ್ಮಲ್ಲಿ ವಿನಂತಿಸ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.